ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾ ಬೆಂಗಳೂರು ಪ್ರಾದೇಶಿಕ ಆಲೋಚನಾ ಸಭೆಯ ನೂತನ ಅಧ್ಯಕ್ಷರಾಗಿ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಸರ್ವಾಂಡ್ ನೇಮಕ. ಪ್ರೆಸ್ ಕ್ಲಬ್ ಸಭಾಂಗಣದಲ್ಲಿ ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾ ಮತ್ತು ಬಾಲ್ಡ್ವಿನ್ ಮೆಥಡಿಸ್ಟ್ ಸೊಸೈಟಿ ವತಿಯಿಂದ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಸರ್ವಂಡ್ ಅವರು ಬೆಂಗಳೂರು ಪ್ರಾದೇಶಿಕ ಆಲೋಚನಾ ಸಭೆಯ ನೂತನ ಅಧ್ಯಕ್ಷರಾಗಿ ನೇಮಿಸಲ್ಪಟ್ಟಿರುವ ಕುರಿತು ಮಾಧ್ಯಮಗೋಷ್ಠಿ. ಸೊಸೈಟಿಯ ಅಧಿಕಾರಿಗಳಾದ ಜೋಶುವಾ ಸ್ಯಾಮುವೆಲ್, ಡಾಕ್ಟರ್ ಸೆಬಾಸ್ಟಿಯನ್, ರವಿಕುಮಾರ್, ಶ್ರೀಮತಿ ಶೀಲಾರಾಣಿ, ರೇವಾ ಡೇನಿಯಲ್ ನತಾನಿಯಲ್, ರೇವಾ ಜಾರ್ಜ್ ಮ್ಯಾಥ್ಯೂ, ಸಂಜೀವ್ ದಯಾನಂದ್ ಅವರು ಭಾಗವಹಿಸಿದ್ದರು. ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾ ಅಧಿಕೃತ ಪ್ರಕಟಣೆ. ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾ 2025ರ ಫೆಬ್ರವರಿ 1ರಿಂದ ಅನ್ವಯವಾಗುವ ಹಾಗೆ ಬ್ರಿಟಿಷ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಸರ್ವಂಡ್ ಅವರನ್ನು ಬೆಂಗಳೂರು ಪ್ರಾದೇಶಿಕ ಆಲೋಚನಾ ಸಭೆಯ ಏಕೈಕ ಕಾನೂನುಬದ್ಧವಾಗಿ ನೇಮಕಗೊಂಡ ನಿವಾಸಿ ಮತ್ತು ಅಧ್ಯಕ್ಷ ಎಂದು ಅಧಿಕೃತವಾಗಿ ಘೋಷಿಸಲಾಗಿದೆ. ಈ ನೇಮಕವು 2025ರ ಜನವರಿ 31ರಂದು ನಡೆದ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ನಿರ್ಧಾರವನ್ನು ಅನುಸರಿಸಿದೆ. ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಸರ್ವಂಡ್ ಅವರು ಕೆಳಕಂಡ ಹುದ್ದೆಗಳನ್ನು ಸಹ ನಿರ್ವಹಿಸುತ್ತಾರೆ: ಸೆನೆಟ್ ಆಫ್ ಸೆರಂಪೋರ್ ಕಾಲೇಜಿನ ಮಾಸ್ಟರ್ ಚಾನ್ಸಲರ್, ಕುಲಪತಿ, ಸತ್ತಾಲ್ ಕ್ರಿಶ್ಚಿಯನ್ ಆಶ್ರಮದ ಮುಖ್ಯಾಚಾರ್ಯ, ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾ ಎಂಸಿಐಯ ವೈದ್ಯಕೀಯ ಕಾರ್ಯಮಂಡಳಿಯ ಅಧ್ಯಕ್ಷರು, ಎಂಸಿಐ ಮಹಿಳಾ ಕಾರ್ಯಮಂಡಳಿಯ ಅಧ್ಯಕ್ಷರು, ವಿಶ್ವ ಚರ್ಚ್ ಮಂಡಳಿಯ ಕೇಂದ್ರ ಸಮಿತಿಯ ಸದಸ್ಯರು. ಮಾಜಿ ಬಿಷಪ್ ಎನ್ಎಲ್ ಕಾರ್ಕರೆ ಅವರ ಹುದ್ದೆ ಗಡುವು ಮುಗಿದಿದೆ. ಬಿಷಪ್ ಎನ್ಎಲ್ ಕಾರ್ಕರೆ ಅವರು ನಿವೃತ್ತಿ ವಯಸ್ಸಾದ 70 ವರ್ಷ ದಾಟಿದರೂ ಹುದ್ದೆಯಲ್ಲಿ ಮುಂದುವರೆದಿದ್ದರು. ಆದರೆ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ನಿರ್ಧಾರವನ್ನು ಅನುಸರಿಸಿ ಈಗ ಅವರು ಯಾವುದೇ ಅಧಿಕೃತ ಹುದ್ದೆ ಅಥವಾ ಪದವಿ ಅಥವಾ ಅಧಿಕಾರವನ್ನು ಹೊಂದಿಲ್ಲ. ಅವರು ಬೆಂಗಳೂರು ಪ್ರಾದೇಶಿಕ ಪರಿಷತ್ ಅಥವಾ ಎಂಸಿಐಯ ಯಾವುದೇ ಸಂಸ್ಥೆ, ಮಂಡಳಿಗೆ ಅಧ್ಯಕ್ಷರು ಅಲ್ಲ, ಮುಖ್ಯಸ್ಥರು ಅಲ್ಲ. ಈ ಕುರಿತು ತಪ್ಪಾದ ಮತ್ತು ಮಿಥ್ಯಾ ಮಾಹಿತಿಗಳನ್ನು ಹಬ್ಬಿಸುವುದನ್ನು ನಿಲ್ಲಿಸುವಂತೆ ಎಲ್ಲರನ್ನೂ ಕೋರಲಾಗುತ್ತದೆ. ಎನ್ಎಲ್ ಕಾರ್ಕರೆ ಅವರ ಯಾವುದೇ ನಡವಳಿಕೆಗಳಿಗೆ ಚರ್ಚ್ ಹೊಣೆಯಾಗುವುದಿಲ್ಲ. ಬೆಂಗಳೂರು ಪ್ರಾದೇಶಿಕ ಪರಿಷತ್ತು ಮತ್ತು ಮೆಥಡಿಸ್ಟ್ ಚರ್ಚ್ ಇನ್ ಇಂಡಿಯಾ ಅವರ ಯಾವುದೇ ಕ್ರಿಯೆ, ಹಣಕಾಸು ವ್ಯವಹಾರಗಳು ಅಥವಾ ಸಂವಹನಗಳಿಗೆ ಯಾವುದೇ ಹೊಣೆಯನ್ನು ಹೊರುವುದಿಲ್ಲ. ಯಾರಾದರೂ ಅವರೊಂದಿಗೆ ವ್ಯವಹರಿಸುವವರು ತಮ್ಮ ಜವಾಬ್ದಾರಿಯ ಮೇಲೆ ವ್ಯವಹರಿಸಬೇಕು. ಭಾರತೀಯ ಮೆಥಡಿಸ್ಟ್ ಸಭೆ ಈ ರೀತಿಯ ಯಾವುದೇ ವ್ಯವಹಾರಗಳನ್ನು ಮಾನ್ಯತೆ ನೀಡುವುದಿಲ್ಲ. ರಾಜಕೀಯ, ನಾಗರಿಕ ಸಂಸ್ಥೆಗಳ ಹಸ್ತಕ್ಷೇಪ ಬೇಡ. ಈ ನಿರ್ಧಾರಕ್ಕೆ ರಾಜಕೀಯ ನಾಯಕರು, ನಾಗರಿಕ ಸಂಸ್ಥೆಗಳು ಅಥವಾ ಬೇರೆ ಬಾಹ್ಯ ಪ್ರಭಾವಿಗಳ ಬೆಂಬಲ ಪಡೆಯಲು ಪ್ರಯತ್ನ ಪಡೆಯಬಹುದು. ಆದರೆ ಇದು ಚರ್ಚ್ನ ಆಂತರಿಕ ಆಡಳಿತ ವಿಷಯವಾಗಿದ್ದು, ನಮ್ಮ ಚರ್ಚ್ನ ನಿಯಮಗಳು, ಬುಕ್ ಆಫ್ ಡಿಸಿಪ್ಲಿನ್ ಮತ್ತು ಆಡಳಿತ ಮಂಡಳಿಯ ನಿರ್ಧಾರಗಳ ಮೂಲಕ ನಿರ್ವಹಿಸಲಾಗುತ್ತದೆ. ಆದ್ದರಿಂದ ಎಲ್ಲ ಬಾಹ್ಯ ಸಂಸ್ಥೆಗಳು ನಮ್ಮ ಸ್ವಾಯತ್ತತೆಯನ್ನು ಗೌರವಿಸಿ ಈ ಪ್ರಕ್ರಿಯೆಗಳಿಗೆ ಹಸ್ತಕ್ಷೇಪ ಮಾಡದಂತೆ ವಿನಂತಿಸುತ್ತೇವೆ.
ಅನಿಲ್ ಕರ್ಕರೆ ಅವರು ಇವರಿಗೆ 31st January 2025 Decision ಪ್ರಕಾರ ಅವರಿಗೆ ರಿಟೈರ್ ಮಾಡಿದರು Executive Council Methodist Church in India ಅವರು. ಈಗ ಅದಕ್ಕೆ ಅವರು by virtue of being the bishop of the Bangalore Episcopacy, he is the chairman of Baldwin Methodist Education Society. So after retirement, 31st January 2025 retirement ಆದಮೇಲೆ, he has approached the district registrar of societies and try to get an order to stay this particular resolution, circular resolution. ಈ circular resolution of the Methodist Church in India, ಅದು that jurisdiction is already in Mumbai. ಆ ಹೆಡ್ ಆಫೀಸ್ ಅಲ್ಲಿರೋದ್ರಿಂದ ಜುರಿಸ್ಡಿಕ್ಷನ್ ಅಲ್ಲಿದೆ. ಬಟ್ ಆ ಸರ್ಕ್ಯುಲರ್ ರೆಸಲ್ಯೂಷನ್ಗೆ ಸ್ಟೇ ಮಾಡೋಕ್ಕೆ he has got an order from the district registrar of societies. ಅದಕ್ಕೆ ನಾವು ಹೈಕೋರ್ಟ್ ಹೋಗ್ಬಿಟ್ಟು ಅದಕ್ಕೆ ಸ್ಟೇ, ಆಪರೇಷನ್ ಸ್ಟೇ ಮಾಡಿಸಿದ್ದೀವಿ ಸರ್.
ನನ್ನ ಹೆಸರು Reverend David Nathaniel, Executive Secretary of the Bangalore Regional Conference. ಈ ಹೊತ್ತು ಮಾಧ್ಯಮದ ಮೂಲಕವಾಗಿ ನಾನು ತಿಳಿಸುವುದೇನೆಂದರೆ, ಬಿಷಪ್ ಅಂದರೆ ಮಿಸ್ಟರ್ ಎನ್.ಎಲ್. ಕರ್ಕರೆ ಅವರು 77ನೇ ವರ್ಷದಲ್ಲಿ ನಿವೃತ್ತಿ ಆದಾಗ್ಯೂ ಸಹ ಅವರು ರಾಜಕೀಯ ವ್ಯಕ್ತಿಗಳ ಬಳಿಗೆ ಮತ್ತು ಸರ್ಕಾರಿಯ ಕಚೇರಿಗಳಿಗೆ ಹೋಗಿ ನಾನೇ ಬಿಷಪ್ ಎಂಬುದಾಗಿ, ನಾನೇ ಬಿಷಪ್ ಮತ್ತು ಈ ಒಂದು ಬಾಲ್ಡ್ವಿನ್ ಸಂಸ್ಥೆಯ ಚೇರ್ಮನ್ ನಾನೇ ಎಂಬುದಾಗಿ ಮೋಸದಿಂದ ಅನೇಕ ಜನರ ಬಳಿಗೆ ಹೋಗುತ್ತಾ ಇದ್ದಾರೆ. ಅದಕ್ಕಾಗಿ ಮತ್ತು ಬೆದರಿಕೆ ಹಾಕುತ್ತಾ ಇದ್ದಾರೆ. ಮತ್ತು ರಾತ್ರಿ ವೇಳೆಯಲ್ಲಿಯೂ ಸಹ ನಮ್ಮ ಪದಾಧಿಕಾರಿಗಳಿಗೆ ಮೆಸೇಜ್ಗಳ ಮೂಲಕವಾಗಿ ಅವರು ಥ್ರೆಟನ್ ಮಾಡುತ್ತಾ ಇದ್ದಾರೆ. ಆದ್ದರಿಂದ ಮೋಸದಿಂದ ಮತ್ತು ಅನೇಕ ವ್ಯಾಪಾರಿಗಳಿಗೆ ಮತ್ತು ಹತ್ತಿರ ಹೋಗ್ತಾ ಇದ್ದಾರೆ. ವೆಂಡರ್ಸ್ ಹತ್ರ, ನಮ್ಮ ಬಾಲ್ಡ್ವಿನ್ ಸಂಸ್ಥೆಯಲ್ಲಿ ವೆಂಡರ್ಸ್ ಇದ್ದಾರೆ. ಆ ವೆಂಡರ್ಸ್ ಹತ್ರ ಹೋಗಿ ಹಣವನ್ನು ಸಹ ಕೇಳುತ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಈ ರೀತಿಯಾಗಿ ಆಗಬಾರದೆಂಬ ಉದ್ದೇಶದಿಂದ ನಾವು ಈ ಒಂದು ಪ್ರೆಸ್ ಮೀಟ್ ಮೂಲಕವಾಗಿ ನಮ್ಮ ಕರ್ನಾಟಕ ಜನತೆಗೆ ನಾವು ಹೇಳುತ್ತಾ ಇದ್ದೇವೆ, ಮಿಸ್ಟರ್ ಎನ್.ಎಲ್. ಕರ್ಕರೆ ಯಾರಾದರೂ ಬಳಿಗೆ ಬಂದು ಮೋಸದಿಂದ ಏನಾದರೂ ಕೇಳಿದರೆ ಸಹ ಅವರ ಗಮನವನ್ನು ತೆಗೆದುಕೊಳ್ಳಬಾರದು, ಅವರಿಗೆ ಯಾವ ಎಂಟರ್ಟೈನ್ ಮಾಡಬಾರದು ಎಂಬುದಾಗಿ ನಮ್ಮ ಮನವಿ ಇದೆ. ಇವಾಗ ಹೊಸದಾಗಿ ಬಂದಂಥ ಬಿಷಪ್ ಮತ್ತು ಧರ್ಮಾಧ್ಯಕ್ಷರಾದಂಥ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಸರ್ವಂದ್ ಅವರು ನೂತನವಾದಂಥ ಧರ್ಮಾಧ್ಯಕ್ಷರಾಗಿದ್ದಾರೆ. ಅವರು ನಮ್ಮ ಸಂಸ್ಥೆಗಳ ಮತ್ತು ಬಾಲ್ಡ್ವಿನ್ ಸಂಸ್ಥೆಗಳ ನಮ್ಮ ರೀಜನಲ್ ಕಾನ್ಫರೆನ್ಸಿನ ಅವರು ಅಧ್ಯಕ್ಷರಾಗಿದ್ದಾರೆ. ಅವರು ನಮ್ಮ ಪಕ್ಕ ಮತ್ತು ಪರ್ಮನೆಂಟ್ ಆಗಿ ಅವರು ಅಧ್ಯಕ್ಷರಾಗಿದ್ದಾರೆ.